ನೋಡುವ, ನೀನು ಹೇಳ್ಬಿಟ್ಟೆ ರಾತ್ರಿ ಆಗಿ ಮಳೆ ಆಗಾದ್ರೂ ಹೋಗಿ ತೊಗೊಂಬರ್ತಾನ. ನಾ ಹಗಲೊತ್ತಿನಾಗ ಇಲ್ಲೇ ಹೋದ ಬೆದರಿಗಿಟ್ಟ ಆಯ್ತು.
ನೋಡ್ರಿ, ಅತ್ತೆಯವರು ಸೊಸಿ ಪ್ರೆಗ್ನೆಂಟ್ ಅದ ಅಂತ ಏನು ಏನು ತಗೊಂಡು ಬಂದಾರ. Welcome back to channel ಮುದ್ದು ವೀಕ್ಷಕರೇ. ನಾಳೆ ಗುರುವಾರ ಶಾರ್ಪ್ ಎಂಟು ಗಂಟೆಗೆ ನಮ್ಮ ಡೇಟಾ ಇಂಜಿನಿಯರಿಂಗ್ ವರ್ಕ್ಶಾಪ್ ಐತಿ. ಕೆಳಗಡೆ ಪಿನ್ ಕಮೆಂಟ್ನಾಗ ಲಿಂಕ್ ಕೊಟ್ಟಿರ್ತೇನೆ, ನೀವು ಕೂಡ ಪಟ ಪಟ ರಿಜಿಸ್ಟರ್ ಮಾಡಿ ಅಟೆಂಡ್ ಆಗ್ಬೋದು. ಫ್ರೀ ಐತಿ. ಯಾರು ಇಂಟ್ರೆಸ್ಟೆಡ್ ಇದ್ರಿ ಅವರಷ್ಟು ರಿಜಿಸ್ಟರ್ ಮಾಡಿರಿ ಆ್ಯಂಡ್ ಜಾಯಿನ್ ಆಗ್ರಿ. ಏನಾರ ಕಟ್ಟಕ್ಕೆ ಚಾಲೂ ಮಾಡಿದ್ವಿ ಅಂದ್ರೆ ಅವಾಗ ಮೋಸ್ಟ್ಲಿ ಮತ್ತೆ ಸಿಮೆಂಟ್ ಗಿಮೆಂಟ್ ಬಿದ್ದು ಬೆಳೆ.
ಇದಲ್ಲ ನುಗ್ಗಿ ಸೊಪ್ಪು.
ಹಾಂ, ಇದೇ ನುಗ್ಗಿಕಾಯಿ ಗಿಡ.
ಇದಕ್ಕ ಮಮ್ಮಿ ಚಟ್ನಿ ಮಾಡ್ಕೊಂಡ್ ತಿಂತಿರ್ಲಿಲ್ಲ ಇದಕ್ಕಲ್ಲ.
ಹಾಂ ಹಾಂ ಚಟ್ನಿ
ನುಗ್ಗಿಕಾಯಿ ಎಲ್ಲದಾವ?
ಖಾಲಿ ಇತ್ತಲ್ಲ. ನಾವು ಲಾಸ್ಟ್ ಟೈಮ್ ಅಂದ್ರೆ ತುಂಬಿದ್ವು.
ನುಗ್ಗಿಕಾಯಿ ಏನ್ ಶೇಪ್ ಹೋಗೈತಿ?
ಮೊನ್ನೆ ಎಲ್ಲ ಬಾವಿ ಸ್ವಚ್ಛ ಮಾಡ್ಸ್ಯಾರ. ಹಾಂ, ರೈಟ್, ಬರ್ರಿ.
ನುಗ್ಗಿಕಾಯಿ.
ಬಿಸಿ ಬಿಸಿ ಅಲ್ಲ ಆರಿ ಜೋಳದ ಹೊಡಿಯಾಕ ಮಾಡಿಟ್ಟಾರಾಗಲೇ ನೋಡಂತ.
ಹಲ್ಲ ತಿಕ್ಕೊಂಡು.
ಯಾವ ಯಾವ ಇದ್ರ ಮ್ಯಾಗ ಐತ್ರಿ ಅದು?
ಇನ್ವರ್ಟರ್ ಮೇಲೆ ಹೋಗಿದೆ.
ಹೌದನ್ರಿ. ನಮ್ಮ ಕ್ಲೌಡ್ ಫ್ರೇಮ್ ಟೆಕ್ನಾಲಜಿ initially first office ಇಲ್ಲಿ ರೆಡಿ ಆಗ್ತೈತಿ. ಭಾಳ ಜಾಗ ಐತ್ರಿ ಇದು. ಆ್ಯಂಡ್ ಅದಾದಮೇಲೆ ನೋಡೋಣ, ಬೇರೆ ಕಡೆ ಎಲ್ಲ ಜಾಗ ತೊಗೊಂಡೇವಿ. ಫಸ್ಟ್ ಟು ಗೆಟ್ ಸ್ಟಾರ್ಟೆಡ್ ಇಷ್ಟು ಆಫೀಸ್ ಸಾಕು ಅನ್ಕೋತೇನೆ. ಒಂದು fifteen seater and twenty seater office ಮಾಡೋ ಪ್ಲ್ಯಾನ್ ಐತೆ. ಇಲ್ಲೊಂದು ಬಾಸ್ ರೂಮು, ಇಲ್ಲೊಂದು ಸಣ್ಣ ವಾಶ್ರೂಮು, ಇಲ್ಲೊಂದು ರಿಸೆಪ್ಷನ್ನು. ನೋಡೋಣ ಅಂತ ಹೆಂಗಾಗ್ತದೆ. ಜಾಗ ಅಂತೂ ಭಾಳ ಐತೆ ಸದ್ಯಕ್ಕೆ. ಮಮ್ಮಿ ಬಂದಾರ. ಲಿಲ್ಲಿಗೆ ಎಲ್ಲಕ್ಕಿಂತ ಮೊದಲು ಗೊತ್ತಾತ್ ಮಮ್ಮಿ ಬಂದಿದ್ದು. ಲಿಲ್ಲವ್ವ, ಮಸ್ತ್ ಬಿಸಿ ಬಿಸಿ ರೊಟ್ಟಿ, ಬೀಟ್ರೂಟ್ ಪಲ್ಯ, ಕಾಳಿನ ಪಲ್ಯ, ನೆಲ್ಲಿಕಾಯಿ ಉಪ್ಪಿನಕಾಯಿ ಹೊಳ್ಳೋಣ ಅಂತ. ಆ್ಯಂಡ್ ಆಫೀಸ್ ವರ್ಕು ಭಾಳ ನಡ್ದೈತೆ. ಇವ ನೋಡ್ರಿ, ಪಪ್ಪ ಹೊಸ ಟ್ಯಾಂಕ್ ಹಾಕ್ಸ್ಯಾರ ಅಂತ ಇಲ್ಲಿ ಮ್ಯಾಲೆ ಅದಾವು.
ಇಲ್ಲಿ ಎ ಸಿನಾಗ ಸ್ಕ್ವಿರಲ್ ಮನಿ ಮಾಡ್ಕೊಂಬಿಡ್ತದೆ ರೀ. ಸೊ ಪ್ರತಿ ಸಲ ಬಂದಾಗೆಲ್ಲ ಇದನ್ನು ಕ್ಲೀನ್ ಮಾಡಿಸ್ಲೇಬೇಕು. ಸೊ ಇದ ಪರಿಸ್ಥಿತಿ ಪುನಾನಾಗೂ ಕೂಡ.
ಚಾಲು ಕರಂದೆ. ಇಲ್ಲಿ ನೋಡಿ, ಸ್ಕ್ವಿರಲ್ ಮಾಡಿದ್ದ ಮನಿ ಅದ್ರೊಳಗೆ. ಐಶ್ವರ್ಯ, ಸ್ಕ್ವಿರಲ್ ಮನಿ ನೋಡಿಲ್ಲ. ಗೋಲ್ಡನ್ ಪರ್ಲಿ ಹೋಗೋಣ, ಭಾಳ ದಿನ ಆತ. ಗೋಲ್ಡನ್ ಪರ್ಲಿ ನಾನ, ನೀನು, ಮಮ್ಮಿ. ಮಮ್ಮಿ, ಗೋಲ್ಡನ್ ಪರ್ಲಿ ಹೋಗೋಣ ಇವತ್ತ. ಮಮ್ಮಿ, ನಾನು, ನೀನು, ಅಪ್ಪಾರ ಗೋಲ್ಡನ್ ಪರ್ಲಿ ಹೋಗೋಣ ಇವತ್ತು.
ಹೋಗೋಣ. ಪಲ್ಯ ಜಗ್ ಮಾಡಿಸ್ಬಿಟ್ಟೆ.
ಐಶ್ವರ್ಯ ವಲ್ಲ ಅಂತ, ಪಲ್ಯ ತಿಂತ ಅಂತ.
ಜಗ್ಗ ಪಲ್ಯ ಮಾಡಿಸಿಟ್ಟೇವಿ.
ರಾತ್ರಿ ನನಗೆ ಐಸ್ ಕ್ರೀಮ್ ತಿನ್ಬೇಕನ್ಸಾತಿತ್ತು ರೀ. ಸೊ ಹಂಗಾಗಿ ಆಕಾಶ್ ನ್ಯಾಚುರಲ್ಸಿಗೆ ಒಂದು ತೊಗೊಳಕ್ಕೆ ಬಂದಾರ.
ಹೆಂಗೈತಿ ಎಳ್ನೀರು ಐಸ್ ಕ್ರೀಮ್? ಚಲೋ ಐತೆ ನೋಡ್ರಿ, ಅದು ಅಡಿಕೊಂಡು ತಿನ್ನತ್ತಾರ. ಹೆಂಗೈತೆ? ಚಲೋ ಐತೆ?
ಬೆಸ್ಟ್.
ಅದಕ್ಕೆ ಏನು ಮಾಡಿದ್ನಿ ಗೊತ್ತಾನೆ? ಈ ಸಲ ತಲೆ ಕೆಟ್ಟ ಅರ್ಧ ಕಿಲೋ ತಂದ್ಬಿಟ್ಟೇನಿ. ಫ್ಯಾಮ್ಲಿ ಪ್ಯಾಕ್ ಅದು.
ಅದನ್ನ ಅಂದೆ ಐಶ್ವರ್ಯ, ನೋಡುವ ನೀನು ಹೇಳ್ಬಿಟ್ಟೆ ರಾತ್ರಿ ಮಳೆಯಾಗಾದ್ರೂ ಹೋಗಿ ತೊಗೊಂಬರ್ತಾನ. ನಾ ಹಗಲೊತ್ನಾಗ ಇಲ್ಲೇ ಹೋಗೋದು ಮೆದಿರಿಗಿಟ್ಟ ಆಯ್ತು.
ಏನು ಹೇಳಾಕತಿ? ಇಲ್ಲಿಂದ ಅಲ್ಲಿಂದ ಇಲ್ಲೇ, ಇಲ್ಲಿಂದ ಅಲ್ಲಿ ಒಂದು ಐವತ್ತು ಸಲ ಅಡ್ಡಾಡೈತಿ ಎರಡು ನಿಮಿಷನಾಗ. ನನಗೆ ಗೊತ್ತೇ ಇಲ್ಲ ನೀ ಬಂದಿ ಅಂತ.
ಆಕಬಲ್ಲಿ.
ಯಾಕೆ ಬರ್ವಲ್ತ್ ನನ್ನ ಕಡೆ? ಕರೆದ್ರು ದಾದ ಮಾಡೋಲ್ತನತ್ತೇನೆ.
Excitement every day. Oh no. Why this excitement every day?
ಹ್ಞೂ.
Nonsense.
ನೋಡ್ರಿ, ಏನೇನೋ ಜಗ್ಗ ತಂದುಬಿಟ್ಟಾರ ತಿನ್ನಾಕ. ಮೊದಲ ದಪ್ಪ ಮೊದಲ ದಪ್ಪ ಆಗತ್ತೆ ನಾನು.
ಐಶ್ವರ್ಯಾಗ, ನಿನಗಲ್ಲ.
ಕಾಳ.
ನಿನಗಲ್ಲೋ ಮಳ್ಳ.
ಸುಳ್ಳ. ಏನಿದೆ ವಾಲ್ವಾನ?
ಇಲ್ಲ, ಯಾಕೆ?
ನೋಡ್ರಿ, ಅತ್ತೆಯವರು ಸೊಸಿ ಪ್ರೆಗ್ನೆಂಟ್ ಅದ ಅಂತ ಏನು ಏನು ತಗೊಂಡು ಬಂದಾರ. ವೆರಿ ಗುಡ್ ಮಾರ್ನಿಂಗ್ ಎಲ್ಲ ಮುದ್ದು ವೀಕ್ಷಕರೇ. ಬರ್ರಿ, ಇವತ್ತಿನ ಹೆಂಗಿರ್ತದೆ ನೋಡೋಣ ಅಂತ. ಆ್ಯಕ್ಚುಲಿ ಒಂದು ಏನು ಗದ್ದಲಾಗಿದೆ ಅಂದ್ರೆ, ನಾವೊಂದು ಮಸ್ತ್ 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 ಪ್ರಾಜೆಕ್ಟ್ನ ಹೊಂಟಿದ್ದೆ. ಇಮ್ಯಾಜಿನ್ ಮಾಡ್ರಿ, ಯೂಶ್ವಲಿ ನಾ ಯಾವ ಪ್ರಾಜೆಕ್ಟ್ ಹೋಗಿಲ್ಲ, ನನಗೆ ಹೆಂಗೆ ಫೀಲ್ ಆಕಿತ್ತು ಅಂದ್ರೆ, ನಾನು ಶಾಣೆ ಅದೇನಪ್ಪ, ನನಗಿಂತ ಶಾಣೆ ಯಾರೂ ಇಲ್ಲ ಅಂದ್ರೆ, because I have been into latest technologies ಅದಕ್ಕೆ. ಬಟ್ ಮೊನ್ನೆ ಒಬ್ರು ಮ್ಯಾನೇಜರ್ ನನಗೆ ಇಂಟರ್ವ್ಯೂ ತೊಗೊಂಡ್ರು. ಆ್ಯಂಡ್ ಇಷ್ಟು ಮಸ್ತ್ ನಾಲೆಜ್ ಇತ್ತು ಅವ್ರಿಗೆ, ಇಷ್ಟು ಮಸ್ತ್ ಇತ್ತು ನನಗೆ ಖುಷಿ ಅನಿಸ್ತು ನನಗೆ, ವಾವ್ ಅಂತೇಳಿ. Because ಏನಾಗ್ತೈತಿ, ಎಕ್ಸೆಂಚರ್ನಾಗ ಏನು ಲೆವೆಲ್ ಏಟ್ ಹಿಂಗೆ ಅಬೋ ಹೋದಂಗೆ ಹೋದಂಗೆ, ಸೆವೆನ್ ಅದು ಹೋದಂಗೆ ಜಾಸ್ತಿ ಮ್ಯಾನೇಜ್ಮೆಂಟ್ ಕಡೆ ಫೋಕಸ್ ಕೊಡ್ತಾರೆ. ಅಂದ್ರೆ ಯಾರು ರೋಲ್ಸ್ ತಗೋತಾರಲ್ಲ, ಅವ್ರು ಟೆಕ್ನಿಕಲ್ ಬಿಟ್ಬಿಡ್ತಾರೆ. ಬಟ್ ಸ್ಟಿಲ್ that man ಇಷ್ಟು ಮಸ್ತ್ ಎಲ್ಲ ಎಕ್ಸ್ಪ್ಲೇನ್ ಮಾಡತ್ತಿದ್ರು, ಅದನ್ನ ಮಾಡೋದು, ಇದನ್ನ, ಅದು ಇದು, ಆಟೋ ಲೋಡ್ರು, ಡೇಟಾ ವಾಲ್ಟ್ ಅಂತ ಅದಂತ ಮಜಾ ಬಂತು ನನಗೆ. ಆಲ್ ಟುಗೆದರ್ ಡೇಟಾ ಬ್ರಿಕ್ಸಿಗೆ ಹೊಸದೈತಿ, ಅದ್ರಾಗ ಏನೋ ಒಂದು ಮಸ್ತ್ ಆಟೋಮೇಟೆಡ್ ಫ್ರೇಮ್ವರ್ಕ್ ಬಿಲ್ಡ್ ಮಾಡತ್ತಾರ ಅವ್ರು. ಆ ಫ್ರೇಮ್ವರ್ಕ್ ಏನು ಬಿಲ್ಡ್ ಮಾಡತ್ತಾರ ಅಂತ ಕೇಳೇ ಖುಷಿ ಆಯ್ತು ನನಗೆ. ನೋಡೋಣ, ಇವತ್ತು ಮತ್ತೆ ಕನೆಕ್ಟ್ ಆಗೋರು ಅದಾರ. ಬಟ್ ಗದ್ಲ ಏನಾಗೈತೆ ಅಂತಾರೆ ಅಂದ್ರೆ, ಇನ್ನೊಂದು ಡಿ ಬಿ ಅಂತ ಐತೆ, ಡೀಟೇಲ್ಸ್ ಹೇಳಕ್ಕೂ ಅಲ್ಲಿ ಬ್ಯಾಂಕ್. ಸೊ ಅವ್ರು ನನ್ನ ಬ್ಲಾಕ್ ಮಾಡಿಟ್ಟಾರ ಈಗ. ನನಗೆ ಗೊತ್ತಿಲ್ಲ ಯಾವ ಪ್ರಾಜೆಕ್ಟ್ ಜಾಯ್ನ್ ಆಕ್ಕೇನೋ. ಆಸೆ ಅಂತೂ ಇಲ್ಲೇ ಜಾಯ್ನ್ ಆಗೋದಿತ್ತು. ಅದಂತೂ ಹಳೆ ಪ್ರಾಜೆಕ್ಟ್ ಆಲ್ರೆಡಿ ನಾನು ಎಚ್ ಸಿ ಎಲ್ನೇ ಇದ್ದಾಗೂ ವರ್ಕ್ ಮಾಡೇನ್ರಿ. ಬಟ್ ನೋಡೋಣ ಅದು ಏನಾಗತ್ತೆ. ನೋಡ್ರಿ, ಹೊಸ ಸ್ಟಾರ್ಟ್ ಮಾಡ್ಯಾಳ. ಮ್ಯಾಲಿಂದ ಬರ್ತಾಳ, ಇಲ್ಲಿ ಕೆಳಗೆ ಬಂದು ಮಕ್ಕೋತಾಳ ನನ್ ಬಿಟ್ಟು.
ಯಾಕಂದ್ರೆ ಮತ್ತು ನಿಮ್ಮ ಬಾಜು ಮಕ್ಕೊಂಡ್ರೆ ಒಂದು ತಾಸು ಬದ್ಲಿ ಎರಡು ತಾಸು ಮಕ್ಕೋತನ.
ಅದಕ್ಕೆ?
ಅದಕ್ಕೆ.
ಮತ್ತು ಇಲ್ಲಿ ಏನು ಮಾಡತ್ತಿ ಈಗ?
ನಾ ಇಂಡಿವಿಜುವಾಲಿಟಿ ಮೇಂಟೈನ್ ಮಾಡತ್ತಂತ.
Very good, keep it down. ಮುಂಜೆ ಮುಂಜಾನೆ ಇವನ್ನೆಲ್ಲ ತಿನ್ನಬಾರ್ದು. ಅವಲಕ್ಕಿ ಹೆಲ್ದಿ, ಬಟ್ ಏನೋ ಒಂದು ಎರಡೆರಡು ಪೀಸ್ ಹಾಕೊಂಡೇನೆ. ನೋಡಕ್ಕೆ ನಿಮ್ಗೆ ಭಾಳ ಅನಿಸ್ತಿರ್ಬೋದು.
ಮೊಳಕೆ ಕಾಳು ಹಾಕು, ಮೊಳಕೆ ಕಾಳು.
ಯಾಕೋ ಈಗ ನಂಗೆ ಮನಸ್ಸಿಲ್ಲ ಬಿಡ್ರಿ ಮಣಕಿ ಕಾಳು ಮಣಕಿ.
ಏ ಬಸ್ ಐಶು, ಮೊಳಕೆ ಕಾಳು ಒಂದು ಬಟ್ಲಿಗೆ ಹಾಕಿ.
ರೈಟ್ ಸ್ನೇಹಿತರೆ, ಮಸ್ತ್ ಬರ್ರಿ ದೋಸಾ ತಿನ್ನೋಣಂತ. ನಾನು ಒಂದ ತಿನ್ಬೇಕಂದಿದ್ದೆ, ಬಟ್ ಈಗ ಒಂದು ಮೂರು ತಿನ್ಬೇಕನ್ಸತ್. ಏನು ಮಾಡಲಿ?
ಎರಡು ತಿಂಗಳು.
ಎರಡೂವರೆ ತಿನ್ನೋ.
ಇಲ್ಲ, ಎರಡು ತಿಂಗಳು.
ಲಿಲ್ಲಿ ಅವರೇ, ರೈಟ್, ಹೆಂಗಿತ್ತು ಇವತ್ತು ನಿನ್ನ ಪ್ರೊಡಕ್ಷನ್?
ತಲೆ ಮಾಡಪ್ಪ.
ಮುಂಜಾನೆ ಒಂಬತ್ತಕ್ಕೆ ಚಾಲೂ ಮಾಡ್ದಾಕಿ ಆಫೀಸ್ ರಾತ್ರಿ ಒಂಬತ್ತು ನಲ್ವತ್ತೈದಕ್ಕೆ ಮುಗಿಸು, ಆಲ್ಮೋಸ್ಟ್ ಹದಿಮೂರು ತಾಸು, ನೋ ಬ್ರೇಕ್ ನಥಿಂಗ್. ತಿಂದಿಯ ಇಲ್ಲ ನೆಟ್ಟಂಗೆ? ನಾನು ಲಕ್ಷ, ನಾನು ನನ್ನ ಆಫೀಸ್ನಾಗ ಬ್ಯುಸಿ ಇದ್ದೆ.
ಮತ್ತು ಹಿಂಗೆ ಮಾಡಿದ್ರೆ ಹೆಂಗೆ ನಾಲ್ಕು ಕೂಸು ಬಂತಂದ್ರೆ?
ನಾವಿಬ್ ಒಬ್ರು ಬೇಕಾ ಟ್ವೆಂಟಿ ಫೋರ್ ಅವರ್ಸ್ ನ್ಯಾನಿ.
ಬರೀದ ನಿಮ್ದತ್ರಿ ಇದಕ್ಕೂ ಬರೀ.
ಕರೆವು ಕಾಲ್ನು ಸಾತ.
ಮತ್ತು ಮ್ಯಾಲೆ ಹೆಂಗೆ ಹತ್ತೋಕಿರಿ ರೂಮಿಗೆ?
ಈಗ ಎತ್ಕೊಂಡು ಹೋಗ್ಬೇಕು ನೀನು.
ಹಂಗಾರೆ ಇಲ್ಲೇ ಮುಕ್ಕೊಂಬಿಡ್ರಿ ಸೋಫಾ ಮೇಲೆ, ಹೆಂಗೋ ಕಾಲು ಸಾತತ್ ನಿಮಗೆ.
ನನಗೆ ಇಲ್ಲ, ಶಕಿನೂ ಆಗತ್ತತೆ.
ಅದೇ ಇಲ್ಲೇ ಮುಕ್ಕೊಂಬಿಡ್ರಿ.
ಇನ್ನೂ ಲ್ಯಾಪ್ಟಾಪ್ ಎಲ್ಲ ತಂದು ಕೊಡಂಗಾರ ಹೋಗಿ. ಈಗ ನಾ ಕುಂತು ಓದ್ಬೇಕು, ನಾಳೆ ಅವ್ನು ಕನೆಕ್ಟ್ ಹಾಕೋಣ.
ಮ್ಯಾಲ ಹತ್ತಾಕ ಕಾಲಿದಾವ, ತಳ ಇಳಕ್ ಕಾಲಿಲ್ಲ.
ಈಗ ನಾನು ಹೊಸ ಟೆಕ್ನಾಲಜಿ ಕೊಂಟೆನ್ ಸ್ವಲ್ಪ ಸುಮ್ಮನೆ ಅಪ್ಗ್ರೇಡ್ ಆಗತ್ತೆ ನಾ ಮತ್ತೀಗ ಫುಲ್ ಕಲ್ತ. ಲಿಲ್ಲಿ ಅವರೇ, ವೆರಿ ಗುಡ್ ಮಾರ್ನಿಂಗ್ ಎಲ್ಲ ಒಂದು ವೀಕ್ಷಕರೇ. ಇವತ್ತು ಮಮ್ಮಿಗೆ ಸುಟಿ ಐತಂತ, ಸೊ ಬಂದಾರಿಲ್ಲೇ. ಆ್ಯಂಡ್
ಆ್ಯಂಡ್ ಏನು?
ಬಾಯ್.
ಹಲ್ ತಿಕ್ಕೊಂಬಂದಿರಿಲ್ಲ.
ಬಂದಾನಂತ, ಎಲ್ಲಿದಾನ ಹುಡ್ಕಾತನ. ಕೊಡ್ರಿ ನಮಗ.
ಊಟದ ಟೈಮ್ ಆತೇನ್ರಿ ನಿಮಗೆ?
ಲಘುನ ಹೋಗ್ಬೇಕು ಹದಿನೈದು ನಿಮಿಷನಾಗ.
ಸಣ್ಣ ಮಾಡು, ಸಣ್ಣ ಮಾಡು.
ಯಾವ ನಿನ್ನೆ ಮೆಣ್ಸಿನ್ಕಾಯಿ ಅದಾವ, ಭಾರಿ ಇದ್ವು.
ಸಣ್ಣ ಮಾಡು.
ಫ್ರಿಜ್
ಫ್ರಿಜ್ಜಿಗೆ ಫ್ರಿಜ್ಜಿಗೆ ನಾವು.
ಹಾಕಿ ಕೊಡ್ ನಂಗೆ. ಇದು ನೋಡ್ರಿ, ಆರ್ಗ್ಯಾನಿಕ್ ಎಣ್ಣೆ ಅವರು.
ಕುಸುಬಿ ಎಣ್ಣೆ.
ಶೇಂಗಾ ಮಸ್ತ್ ಮೆಣಸಿನ್ಕಾಯಿ, ಸೌತೆಕಾಯಿ ಪಲ್ಯ, ನೆಲ್ಲಿಕಾಯಿ ಉಪ್ಪಿನಕಾಯಿ, ಬಿಸಿ ಬಿಸಿ ರೊಟ್ಟಿ ತಿನ್ನೂಣಂತ. ಕೆಂಪಲ್ಯನ ಹಾಕ್.
ಚಲೋ ಐತೆ.
ಬಾ ಕಾಮ್ ಬೇಡ ಕಾಮ್ ಬಿಡು ಮಗನ ಕುಂಡ್ರಲ್ಲೇ. ಕಮ್ಮ ಐಶು ಗಿವ್ವ ಐಶು ಚಾ ಐಶು. ಈ ಕಪ್ ಈ ಕಪ್ನ್ಯಾಗ ಕೊಡಬೇಡ ಐಶು, ಎರಡು ಸಲ ಹೇಳೇನಿ.
ಮಾಮ್ ಟಿಪಾಯಿ ಮೇಲೆ ಇಟ್ಟೇನಿ ಚಾ. ಮತ್ತೆ ಕೊಡ್ಬೇಕು.
ಆಗ ಐವತ್ತು ರೂಪಾಯಿದ್ದಂತೇನೋ ಇವು ಎಳ್ನೀರು. ಲಿಟ್ರಲಿ ಏನು ನೀರಿಲ್ಲ ಅದ್ರಾಗ.
ಹೇಳೋಕಂದ ಐತೆ
ಇಲ್ಲ, ಐಸ್ ಕ್ರೀಮ್ ಮಾಡ್ಬೋದು ನೋಡು ಇದ್ರಂಗ.
ಹ್ಞೂ ಹ್ಞೂ ಹಾಂ.
ಐಸ್ ಕ್ರೀಮ್ ಮಾಡಿಕೊಡ್ಬೋದು ನಾ ನಿಮಗೆ.
ಹೌದು.
ಐಶ್ವರ್ಯ ನೋಡ್ರಿ ಏನು ಮಾಡಕತ್ತಾಳ ಅತ್ತೆಯವ್ರಿಗೆ ಮಸ್ತ್. ಆಲ್ ರೈಟ್, ನೋಡ್ರಿ ಮಸ್ತ್ ಎಲ್ಲ ಗೋಧಿ ಹಿಟ್ಟಿನ ಮಾವು ಮಾವು ಆಗ್ಲಿಗದಾವ. ನಾ ರೆಡಿ ಆತ್ ತಿನ್ನಾಕ ಬಂದೆ.
ಮುಗೀತು.
ಮಾವು ಮಾವು ಮಾಡ್ಲಿಕ್ಕತ್ತಾರ ಮಾವು ಮಾವು. ಇದೇನು ಮಾವು ಮಾವು ಕುಕ್ಕರ್ ಏನು? ಮಾವು ಮಾವು cooker.
S.
Very good, nice Eshwar. ನೋಡೋಣ.
ಹೆಂಗೆ ಕಲ್ಕೊಂಡೆ ನನಗೂ ಗೊತ್ತಾಗಲಿಲ್ಲ.
Very nice. ನೋಡ್ಬೋದು ಕೂತಿದ್ದಾರೆ ಎಲ್ಲರೂ, I P L ದುಗ್ಗೆ ನೋಡ್ತಿದ್ದಾರೆ. ನಂದು ಆಫೀಸ್ ಸುಸ್ತಾಗೈತ್ರಿ, ಬಟ್ ಆಫೀಸ್ ವರ್ಕ್ ಇನ್ನೂ ಐತೆ. ತಲೆ ಚಿಟ್ ಹಿಡ್ದದ ನೋಡಿ. ಐಶ್ವರ್ಯ ಮಸ್ತ್ ಮೋಮೋಸ್ ಮಾಡತ್ತಾಳ, ಯಾವಾಗ ಸಿಗ್ತಾವಂತ ತಿನ್ನಕ್ಕೆ. ಈಗ ಆರಾಮಾಗೈತೆ ಅನ್ನತ್ತಿದ್ರಿ, ಇನ್ನೂ ಬ್ಯಾಗ್ ಅಳಗಾಡ್ಸ್ಕೊಂಡು ಕೂತಾರ. ಅದ್ರ ಅರ್ಥ ಅವ್ರದ್ದು ಇನ್ನೂ ಫಿಸಿಯೋಥೆರಪಿ ನಡೆದತ್ತೆ. ಎಲ್ಲಿ ಇಲ್ಲಿ ನೀ ಎಲ್ಲಿ ಹೊಂಟಿ? ಬಾ ಇಲ್ಲೇ. ಒಟ್ಟು ಎಲ್ಲ ಕಡೆ ಹೋಗುದ ನಿಂದ.
ಬದ್ನಿಕಾಯಿ ಇರ್ಬೇಕು ನೋಡಿ ಫ್ರಿಜ್ದಾಗ.
ಬದ್ನಿಕಾಯಿ ಇಲ್ಲ.
ಹ್ಞೂ.
ಫಿಸಿಯೋಥೆರಪಿ. ಬರ್ರಿ, ನಮ್ಮ ಮಾವು ರೆಡಿ ಆಗ್ಯಾವ ನೋಡೋಣ ಮಾವು. ಅಯ್ಯೋ, ಕೈ ಸುಡ್ತು, ಕೈ ಸುಡ್ತು ಐಶ್ವರ್ಯ, ಕೈ ಸುಡ್ತು. ಮಸ್ತ್ ಹೋಮ್ ಮೇಡ್ ಮಾವು ಮಾವು.
ನಾ ಇದ್ರಾಗ ಕೌಂಟ್ ಇಲ್ಲ, ನೀವು ನೀವು ಪಪ್ಪ ಮತ್ತು ಮಮ್ಮಿ ಅಷ್ಟೆ.
ಪಪ್ಪ ಮೋಸ್ಟ್ಲಿ ತಿನ್ನಂಗಿಲ್ಲ ಅನ್ಸುತ್ತೆ. ನೀ ಕೌಂಟ್ ಇಲ್ಲ, ನೀ ತಿನ್ನಂಗಿಲ್ಲ ಯಾಕೆ?
ನಂಗೆ ಸೇರೋದಿಲ್ಲ.
ಏನೇ ಆಯ್ತು, ನಮ್ಮ ಸಲುವಾಗಿ ಇಷ್ಟು ತ್ರಾಸ ತೊಗೊಂಡು ಮಾಡಿದೆ.
ನಿಮ್ಮ ಸಂಬಂಧ ಅಲ್ಲ, ಎಲ್ಲರ ಸಂಬಂಧ ಅಲ್ಲ.
ನಾವಂದ್ರೇನ ನನಗೆ ನಾವು ಅನ್ಕೋತೇನೆ.
ಟೊಮೆಟೊ ಕೆಚಪ್ ಇಲ್ಲ.
ಐತ್, ಹಾಕೈತೆ ಸ್ವಲ್ಪ. ಅದು ನೀ ಮೊನ್ನೆ ಇದು ತಂದಿದ್ದ ಚಟ್ನಿ ಐತೆ ನೋಡು, ಗ್ರೀನ್ ಚಟ್ನಿ, ಆಮೇಲೆ ಸಮೋಸ ಚಟ್ನಿ ಬೇಕನ?
ಹ್ಮ್.
ನಮಗಷ್ಟೇ ಮಾಡ್ಯಾಳ, ತಿನ್ನತ್ತಿಲ್ಲ.
ಯಾಕೆ?
ಆಕೆ ವಾಂಗಿ ಮಾತು ಮಾಡ್ಕೊತಾಳ ನನಗೆ. ಆಕಿಗೆ ಸೇರಂಗಿಲ್ಲ ಮೋಮೋಸ್. ರೈಟ್ ಸ್ನೇಹಿತರೆ, ನಾನು ಮಮ್ಮಿ ಆ್ಯಕ್ಚುಲಿ ವಾಕಿಂಗ್ ಬಂದಿದ್ವಿ. ಮುಂಜಾನೆಯಿಂದ ವರ್ಕ್ ಮಾಡಿ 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 ಸುಸ್ತಾಗ್ಬಿಟ್ಟತಿ. ಸೊ ಮಸ್ತ್ ವಾಕಿಂಗ್ ಬಂದೇವಿ. ಸೊ ಈ ವ್ಲಾಗ್ ಇಲ್ಲಿವರೆಗೆ ನೋಡಿದ್ರೆ ಈ ವ್ಲಾಗ್ ಖಂಡಿತ ನಿಮ್ಗೆ ಇಷ್ಟ ಆಗಿರ್ಲೇಬೇಕು, ಗೊತ್ತೈತೆ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ನಾಳೆ ಮತ್ತೆ ಸಿಗೋಣ ಅಂತ. Until then, have a good day. Love you all, bye, take care. ಸರ್ವೇ ಜನ ಸುಖಿನೋ ಭವಂತು. ದೇವ್ರ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಬಾಯ್. ಬೇಳಪುರಿ ಅವರೇ,
ಹ್ಮ್.
ನಾನು ಮಮ್ಮಿ ಜಾನವರು ಬೇಳಪುರಿ ತಿನ್ನಕ್ಕೆ ಬಂದೇವಿ. ಆಹಾ ಹಾ.
ಅಲ್ಲ, ಏನೋ ಹೇಳ್ಬೇಕಂದೆ ಮತ್ತೆ.